ಧನು ರಾಶಿ ಹನ್ನೆರಡು ವರ್ಷಗಳ ನಂತರ ಗುರು ಆದಿತ್ಯ ಯೋಗದಿಂದಾಗಿ ಧನು ರಾಶಿಯವರ ಕೈ ಹಿಡಿಯಲಿದೆ ಅದೃಷ್ಟ. ವೀಕ್ಷಕರೇ, ವೈದಿಕ jyothishya ಶಾಸ್ತ್ರದ ಪ್ರಕಾರ ಇದೇ ಮೇ ಹದಿನಾಲ್ಕನೇ ತಾರೀಕಿನಂದು ಹನ್ನೆರಡು ವರ್ಷಗಳ ನಂತರ ಸೂರ್ಯದೇವನ ಗೋಚರವು ವೃಷಭ ರಾಶಿಯಲ್ಲಿ ಉಂಟಾಗಲಿದ್ದು, ಇಲ್ಲಿ ಸೂರ್ಯ ಹಾಗೂ ಗುರು ಗ್ರಹಗಳ ಸಂಯೋಗದಿಂದ ಗುರು ಆದಿತ್ಯ ನಿರ್ಮಾಣವಾಗಲಿದೆ. ಈ ವಿಶೇಷವಾದ ಯೋಗವು ಐದು ರಾಶಿಗೆ ಸಕಾರಾತ್ಮಕ ಪರಿಣಾಮವನ್ನು ಬೀರಲಿದೆ. ಅದರಲ್ಲೂ ಇಲ್ಲಿ ಪ್ರತ್ಯೇಕ ಧನು ರಾಶಿಯ ಜಾತಕದವರ ಜೀವನದಲ್ಲಿ ಮಹೋನ್ನತ ಫಲಗಳನ್ನು ಖಂಡಿತ ಹೊತ್ತು ಬರಲಿದೆ. ಹೀಗಾಗಿ ಇಲ್ಲಿ ಧನು ರಾಶಿಯ ಜಾತಕದವರು ವಿಶೇಷ ಫಲಗಳಿಗೆ ಖಂಡಿತ ಭಾಜನರಾಗಲಿದ್ದಾರೆ. ಹಾಗಾದರೆ ಬನ್ನಿ, ಇಲ್ಲಿ ಹನ್ನೆರಡು ವರ್ಷಗಳ ನಂತರದಲ್ಲಿ ರೂಪುಗೊಳ್ಳುತ್ತಲಿರುವ ಸೂರ್ಯ ಗುರುವಿನ ಗುರು ಆದಿತ್ಯ rajayoga ದ ವಿಶೇಷ ಪ್ರಭಾವಗಳು ಇಲ್ಲಿ ಧನು ರಾಶಿಯ ಜಾತಕದವರ ಪಾಲಿಗೆ ಕರುಣಿಸಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರದಲ್ಲೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಧನು ರಾಶಿಯವರ ಆತ್ಮವಿಶ್ವಾಸ ಈ ಸಂದರ್ಭದಲ್ಲಿ ಇನ್ನಷ್ಟು ಹೆಚ್ಚಾಗುತ್ತದೆ. ಆತ್ಮವಿಶ್ವಾಸದ ಹೆಚ್ಚಳದಿಂದಾಗಿ ಮಾಡುವಂತಹ ಪ್ರತಿಯೊಂದು ಕೆಲಸಗಳಲ್ಲಿ ಕೂಡ ಖಂಡಿತವಾಗಿ ಧನು ರಾಶಿಯವರು ಗೆಲುವನ್ನು ಸಂಪಾದನೆ ಮಾಡುತ್ತಾರೆ. ಯಾವುದೇ ಜವಾಬ್ದಾರಿಗಳನ್ನು ಅವರಿಗೆ ನೀಡಿದರೆ ಅದನ್ನು ಸರಿಯಾದ ರೀತಿಯಲ್ಲಿ ಪೂರೈಸುವಂತಹ ಸಾಮರ್ಥ್ಯ ಅವರಲ್ಲಿ ಇರುತ್ತದೆ. ಧನು ರಾಶಿಯವರಿಗೆ ಈ ವಿಶೇಷವಾದ ಯೋಗ ಎನ್ನುವುದು ಸಾಕಷ್ಟು ವಿಚಾರಗಳಲ್ಲಿ ಲಾಭದಾಯಕವಾಗಿ ಸಾಬೀತಾಗಲಿದೆ. ಕೇವಲ ಹಣವನ್ನು ಸಂಪಾದನೆ ಮಾಡುವುದಕ್ಕೆ ಮಾತ್ರವಲ್ಲದೆ ಧನು ರಾಶಿಯವರು ತಾವು ಕೆಲಸ ಮಾಡುತ್ತಿರುವಂತಹ ಉದ್ಯೋಗ ಕ್ಷೇತ್ರದಲ್ಲಿ ಕೂಡ ಉನ್ನತ ಸ್ಥಾನವನ್ನು ತಲುಪಲಿದ್ದಾರೆ. ಈ ಸಂದರ್ಭದಲ್ಲಿ ನಿಮ್ಮ ಆರೋಗ್ಯ ಚೆನ್ನಾಗಿ ಇರಲಿದೆ ಹಾಗೂ ದೈಹಿಕ ಸಾಮರ್ಥ್ಯ ಅಂದರೆ ಫಿಟ್ನೆಸ್ ಕೂಡ ನೀವು ಅಂದುಕೊಂಡ ರೀತಿಯಲ್ಲಿ ಸಾಧನೆ ಮಾಡಲಿದ್ದೀರಿ. ಧನು ರಾಶಿಯವರಿಗೆ ಈ ಸಂದರ್ಭದಲ್ಲಿ ಸುಖದಾಯಕ ಜೀವನ ನಡೆಯಲಿದೆ. ಅದನ್ನು ಸರಿಯಾದ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗಬೇಕು ಅಷ್ಟೇ. ಒಂದು ವೇಳೆ ವ್ಯಾಪಾರ ಕ್ಷೇತ್ರದಲ್ಲಿ ಧನು ರಾಶಿಯವರು ಇದ್ದರೆ ಹಾಗೂ ಸಾಕಷ್ಟು ಸಮಯಗಳಿಂದ ನಷ್ಟವನ್ನು ಅನುಭವಿಸಿಕೊಂಡು ಬರುತ್ತಿದ್ದರೆ ಈ ಸಮಯದಲ್ಲಿ ಕೈತುಂಬ ಲಾಭವನ್ನು ಸಂಪಾದನೆ ಮಾಡುವಂತಹ ಅವಕಾಶ ಧನು ರಾಶಿಯವರಿಗೆ ದೊರಕಲಿದೆ. ವ್ಯಾಪಾರ ಕ್ಷೇತ್ರದಲ್ಲಿ ಧನು ರಾಶಿಯವರು ವಿಶೇಷವಾಗಿ ಜಬರ್ದಸ್ತ್ ಯಶಸ್ಸನ್ನು ಪಡೆದುಕೊಳ್ಳಲಿದ್ದಾರೆ. ನೀವು ಕೆಲಸ ಮಾಡುತ್ತಿರುವಂತಹ ಕಚೇರಿಯಲ್ಲಿ ನಿಮ್ಮ ಕೆಲಸದಿಂದ ಎಲ್ಲರೂ ಸಂತೋಷವಾಗಲಿದ್ದಾರೆ ಹಾಗೂ ವರಿಷ್ಠ ಅಧಿಕಾರಿಗಳು ಕೂಡ ನಿಮ್ಮ ಕೆಲಸವನ್ನು ಮೆಚ್ಚಲಿದ್ದಾರೆ. ಇನ್ನು ಕುಟುಂಬಕ್ಕೆ ನಿಮ್ಮಿಂದ ಯಾವೆಲ್ಲ ನಿರೀಕ್ಷೆಗಳು ಇದೆಯೋ ಅದನ್ನು ಪೂರೈಸುವುದಕ್ಕೆ ನೀವು ಯಶಸ್ವಿಯಾಗುತ್ತೀರಿ. ಧನು ರಾಶಿಯವರು ಮಾಡುವಂತಹ ಕೆಲಸದ ಶೈಲಿ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗುತ್ತೆ. ಇದರಿಂದಾಗಿ ಧನು ರಾಶಿಯವರಿಗೆ ಹಣ ಸಂಪಾದನೆ ಮಾಡುವುದು ಹೆಚ್ಚು ಕಷ್ಟ ಆಗುವುದಿಲ್ಲ. ಸಾಕಷ್ಟು ಸಮಯಗಳಿಂದ ಅರ್ಧಕ್ಕೆ ಸಿಲುಕಿ ಹಾಕಿಕೊಂಡಿರುವಂತಹ ಹಣ ಕೂಡ ನಿಮ್ಮ ಕೈಗೆ ಬಂದು ಸೇರಲಿದೆ. ತಮ್ಮ ಕೆಲಸಗಳ ಕಾರಣದಿಂದಾಗಿಯೇ ಧನು ರಾಶಿಯವರು ಸಮಾಜದಲ್ಲಿ ಪ್ರತಿಷ್ಠಿತ ಸ್ಥಾನಮಾನವನ್ನು ಪಡೆದುಕೊಳ್ಳಲಿದ್ದಾರೆ.
ಪ್ರತಿಯೊಬ್ಬರೂ ಕೂಡ ಧನು ರಾಶಿಯವರನ್ನು ಗೌರವ ಭಾವನೆಯಿಂದ ಮಾತನಾಡಿಸಲಿದ್ದಾರೆ ಹಾಗೂ ಗೌರವವನ್ನು ತೋರಿಸಲಿದ್ದಾರೆ. ಇನ್ನು ನೀವು ನಿಮ್ಮ ಜೀವನ ಸಂಗಾತಿಯ ಜೊತೆಗೆ ಯಾವುದಾದರೂ ಸಮಸ್ಯೆಯನ್ನು ಹೊಂದಿದ್ದರೆ ಅವರ ಜೊತೆಗೆ ಮುಕ್ತವಾಗಿ ಮಾತನಾಡುವ ಅವಕಾಶವನ್ನು ಪಡೆದುಕೊಳ್ಳಲಿದ್ದೀರಿ ಹಾಗೂ ನಿಮ್ಮ ನಡುವೆ ಇರುವಂತಹ ಮನಸ್ತಾಪಗಳನ್ನು ಕೂಡ ದೂರ ಮಾಡಿಕೊಂಡು ಮತ್ತೆ ಸಂತೋಷ ನಿಮ್ಮ ಜೀವನದಲ್ಲಿ ನೆಲೆಸಲಿದೆ. ವೀಕ್ಷಕರೇ, ಗುರು ಮತ್ತು ಸೂರ್ಯನ ಯುತಿಯಿಂದ ಇಲ್ಲಿ ಪ್ರತ್ಯೇಕ ಧನು ರಾಶಿಯವರಿಗೆ ಲಭಿಸಲಿರುವ ಫಲಗಳ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೊತೆಗೆ ಓಂ ಗುರುದೇವಾಯ ನಮಃ ಎಂದು ಕಮೆಂಟ್ ಕೂಡ ಮಾಡಿ.